ಗರಿ ಗರಿ ರವೆ ಮಸಾಲೆ ದೋಸೆ ರೆಡಿಯಾಗಿದೆ. ಇದು ಹೇಗೆ ಮಾಡೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಒಂದು ಲೋಟೆ ಚಿರೋಟೆ ರವೆ ತಗೊಂಡಿದ್ದೇನೆ. ಒಂದು ಲೋಟೆ ಫುಲ್ ಇಲ್ಲ, ಮುಕ್ಕಾಲು ಲೋಟೆ ತಗೊಂಡಿದ್ದೇನೆ. ಇದು ಇಬ್ಬರಿಗೆ ಸಾಕಾಗುತ್ತೆ. ಇದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳುವ. ಆಮೇಲೆ ಒಂದು ಚಮಚ ಮೈದಾ ಹಿಟ್ಟು. ಮೈದಾ ಹಿಟ್ಟು ಬೇಡದಿದ್ದರೆ ನೀವು ಗೋಧಿ ಹಿಟ್ಟು ಯೂಸ್ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಇವಾಗ ಈಗ ಒಂದು ಚಮಚ ಕಡಲೆ ಹಿಟ್ಟು ತಗೊಂಡಿದ್ದೆ. ಒಂದು ಒಂದೂವರೆ ಚಮಚ ಕಡಲೆ ಹಿಟ್ಟು ಹಾಕ್ಕೊಳ್ಳಿ, ಹಾಕ್ತಿದ್ದೇನೆ. ಆಮೇಲೆ ಒಂದು ಚಮಚ ಸಕ್ಕರೆ. ಇದನ್ನೀಗ ಫುಲ್ ಮಿಕ್ಸಿ ಮಾಡ್ಕೊಳ್ಬೇಕು. ಆಮೇಲೆ ಆಲೂಗೆಡ್ಡೆ, ಈಗ ಆಲೂಗೆಡ್ಡೆ ಸಿಪ್ಪೆ ತೆಗೆದು ತುರಿದು ಹಾಕ್ಕೊಳ್ಬೇಕು. ತುರಿದು ಹಾಕ್ಕೊಂಡ್ರು ತೊಂದರೆ ಇಲ್ಲ, ಕಟ್ ಮಾಡಿ ಹಾಕ್ಕೊಂಡ್ರು ತೊಂದರೆ ಇಲ್ಲ. ನಾನಿವಾಗ ಕ್ಲೀನ್ ಮಾಡಿ ತೊಳ್ಕೊಂಡು ಸಿಪ್ಪೆ ತೆಗೆದು ಹಾಕ್ಕೊಳ್ತೇನೆ. ಇದನ್ನು ಪುಡಿ ಮಾಡ್ಕೊಳ್ಬೇಕು, ನೀರು ಹಾಕಬಾರ್ದು, ಹಾಗೆ ಪುಡಿ ಮಾಡ್ಕೊಳ್ಳುವ. ಈಗ ಪುಡಿ ಮಾಡಿ ಆಯಿತು. ಇವಾಗ ಚೆನ್ನಾಗಿ ಪುಡಿ ಮಾಡ್ಕೊಂಡಿದ್ದೇನೆ. ಇವಾಗ ನೀರು ಹಾಕ್ಕೊಳ್ಳುವ ಸ್ವಲ್ಪ. ಚೆನ್ನಾಗಿ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಹಿಂಗೆ ಮಿಕ್ಸ್ ಮಾಡ್ಕೊಳ್ಬೇಕು, ಅಂದರೆ ಕೆಳಗೆ ಅಂಟಿರುತ್ತೆ ಅದು. ಈಗ ಮಿಕ್ಸ್ ಮಾಡಿಕೊಂಡು ಆಮೇಲೆ ಆಲೂಗೆಡ್ಡೆ ಹಾಕ್ಕೊಳ್ಳಿ. ಹಸಿ ಆಲೂಗಡ್ಡೆ ಇದು, ಸಿಪ್ಪೆ ತೆಗೆದು ಪೀಸ್ ಮಾಡಿ ಇಟ್ಕೊಂಡಿದ್ದೇನೆ. ನೀವು ತುರಿದು ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ಹಾಕ್ಕೊಂಡು ಈಗ ಗ್ರೈಂಡ್ ಮಾಡ್ಕೊಳ್ಬೇಕು, ಇದನ್ನು ರುಬ್ಕೊಳ್ಬೇಕು. ರುಬ್ಕೊಳ್ಳುವ. ಈಗ ರುಬ್ಕೊಂಡಾಗಿದೆ, ನೈಸ್ ಮಾಡಿ ರುಬ್ಕೊಂಡಿದ್ದೇನೆ. ಇವಾಗ ಒಂದು ಪಾತ್ರೆಗೆ ಹಾಕ್ಕೊಳ್ಳುವ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಹಾಕ್ಕೊಳ್ಬೇಕು. ಜಾಸ್ತಿ ನೀರು ಮಾಡಬೇಡಿ, ಸ್ವಲ್ಪ ಸಾಕು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಸ್ವಲ್ಪ ಉಪ್ಪು ಹಾಕ್ಕೊಳ್ತೇನೆ, ಒಂದು ಎರಡರಿಂದ ಮೂರು ಚಿಟಿಕೆ ಅಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಒಂದು ಎರಡು ಚಿಟಿಕೆ ಸೋಡಾ ಪುಡಿ ಹಾಕ್ತಿದ್ದೇನೆ. ನಿಮಗೆ ಬೇಕಾದರೆ ಮಾತ್ರ ಹಾಕ್ಕೊಳ್ಳಿ ಸೋಡಾ ಪುಡಿ, ಇಲ್ಲದಿದ್ದರೆ ಬೇಡ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಆಯಿತು. ಹಿಟ್ಟು ಇಷ್ಟು ದಪ್ಪ ಇದ್ದರೆ ಸಾಕು, ಜಾಸ್ತಿ ತೆಳು ಮಾಡಬಾರ್ದು, ಇಷ್ಟು ದಪ್ಪ ಇರಲಿ. ಇವಾಗ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಮುಚ್ಚಿ ಇಡಬೇಕು ಇದನ್ನು. ಒಂದು ಹತ್ತು ನಿಮಿಷ ಮುಚ್ಚಿ ಇಡುವ. ಇವಾಗ ಹತ್ತು ನಿಮಿಷ ಆಯಿತು, ಇದು ಚೆನ್ನಾಗಿ ನೆಂದಿದೆ. ದೋಸೆಗೆ ರೆಡಿ ಮಾಡ್ಕೊಳ್ಳುವ. ಈಗ ಒಂದು ಕಾವಲಿ ಬಿಸಿಗಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಬಟ್ಟೆಯಲ್ಲಿ ಒರೆಸ್ಕೊಳ್ಬೇಕು. ಬಟ್ಟೆಯಲ್ಲಿ ಒರೆಸ್ಕೊಂಡು ಚೆನ್ನಾಗಿ ಒರೆಸಿ ಆದ್ರ ಮೇಲೆ ಕಾವಲಿಗೆ ದೊ ಹಿಟ್ಟು ತಕ್ಕೊಂಡು ಒಂದು ಸೌಂಟ್ ಹಿಟ್ಟು ತಕ್ಕೊಳ್ಳಿ. ಹಿಟ್ಟು ತಕ್ಕೊಂಡು ಚೆನ್ನಾಗಿ ಹೊಯ್ಬೇಕು, ಚೆನ್ನಾಗಿ ತೆಳು ಮಾಡ್ಕೊಳ್ಬೇಕು, ಮಸಾಲೆ ದೋಸೆ ಹೊಯ್ದಂಗೆ ಹೊಯ್ಬೇಕು. ಅದು ಆಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ ಅದಕ್ಕೆ. ದೋಸೆ ಹೊಯ್ದಾದ್ರ ಮೇಲೆ ಅದಕ್ಕೆ ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಕೊಳ್ಳಿ. ಇವಾಗ ಚೆನ್ನಾಗಿ ಕಾಯಲಿ ಅದು ಎಣ್ಣೆ ದೋಸೆ.
ಚೆನ್ನಾಗಿ ಕಾದಿದೆ, ಇದನ್ನು ತೆಗೆದಿಟ್ಕೊಳ್ಳುವ. ಕಲರ್ ಚೆನ್ನಾಗಿ ಬಂದಿದೆ ನೋಡಿ.
ಇವಾಗ ಮತ್ತೊಂದು ದೋಸೆ ಹೊಯ್ದು ತೋರಿಸ್ತೇನೆ. ಹಾಗೆ ಮಾಡ್ಕೊಳ್ಬೇಕು. ಫಸ್ಟಿಗೆ ಎಣ್ಣೆ ಹಾಕ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಎಣ್ಣೆ ಎಣ್ಣೆ ಹಾಕಿದ್ರ ಮೇಲೆ ಸ್ವಲ್ಪ ನೀರು ಚಿಮ್ಸ್ಕೊಳ್ಬೇಕು. ನೀರು ಚಿಮ್ಸ್ಕೊಂಡು ಸ್ವಲ್ಪ ಬಟ್ಟೆಯಲ್ಲಿ ಒರೆಸ್ಕೊಳ್ಬೇಕು. ಒರೆಸ್ಕೊಂಡು ದೋಸೆ ಹೊಯ್ಬೇಕು. ಆಮೇಲೆ ಸ್ವಲ್ಪ ಅದ್ರ ಮೇಲೆ ಎಣ್ಣೆ ಹಾಕಬೇಕು. ಚೆನ್ನಾಗಿ ಕಾದ್ರ ಮೇಲೆ ತೆಗಿಬೇಕು ಅದನ್ನು.
ಇವಾಗ ಇದಕ್ಕೆ ಸ್ವಲ್ಪ ಬಾಜಿ ಹಾಕ್ಕೊಳ್ಳುವ. ಬಾಜಿ ಬೇಕಾದರೆ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಇಲ್ಲದಿದ್ದರೆ ಚಟ್ನಿಯಲ್ಲಿ ತಿನ್ಬೋದು, ತೆಂಗಿನಕಾಯಿ ಚಟ್ನಿ ಮಾಡ್ಕೊಂಡು ತಿನ್ಕೊಳ್ಬೋದು.
ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿ.